ಬಿಲ್ಲರಂಗ ಭಾಷಾ ಹೋಗ್ತಾ ಇದ್ದೀರಾ ಸೆಟ್ಗೆ. ಇನ್ನು ಭವಿಷ್ಯದಲ್ಲಿ, ಫ್ಯೂಚರಲ್ಲಿ ಇನ್ನು ಏನೆಲ್ಲ ಪ್ಲ್ಯಾನ್ಸ್ ಇದೆ ನಿಮ್ಮದು? ಅಂದರೆ ನಿಮ್ಮ ಮತ್ತು ಸುದೀಪ್ ಸರ್, ಹೌದು, ನೀವು ಅನ್ಕೋಬೋದು ಮುಂದೆ ಭವಿಷ್ಯನ ಯೋಚನೆ ಮಾಡೋದಕ್ಕಾಗಲಿಲ್ಲ ಅಂತ, ಬಟ್ ನಿಮ್ಮ ಆ ಜುಗಲ್ಬಂದಿ ಇದೆಯಲ್ಲ, ಮ್ಯಾಚ್ ಆಗ್ತಾ ಇದೆ. ನಿಮ್ಗೆ ಏನೇನೆಲ್ಲ ಪ್ಲ್ಯಾನ್ಸ್ ಇದೆ ನಿಮ್ಮದು ಜೊತೆ, ನಿಮ್ಮ ಸುದೀಪ್ ಸರ್ ಜೊತೆ ನಿಮಗೆ?
ಸಿ, ನಾನು ಭವಿಷ್ಯನ ಸಿನಿಮಾದಲ್ಲಿ ಪ್ಲ್ಯಾನ್ ಮಾಡ್ಬೋದಷ್ಟೇ, ರಿಯಲ್ ಲೈಫಲ್ಲಿ ನನಗೆ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಬಟ್ ಅಫ್ಕೋರ್ಸ್ ನಾನು ತುಂಬ ಎಲ್ಲ ಕಡೆನೂ ಹೇಳ್ಕೊಂಬಂದಿದ್ದೀನಿ, ಸುದೀಪ್ ಸರ್ ಜೊತೆ ಸಿನಿಮಾ ಮಾಡಬೇಕು ಅನ್ನೋದು ನಂದು ಕಾಲೇಜ್ ಡೇಸಿಂದ ಆಸೆ ಅಂತ. ಸೊ ಅದು ಎರಡನೇ ಸಿನಿಮಾ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಖುಷಿ ಬೇರೆ ಏನಿಲ್ಲ. ಆ್ಯಂಡ್ ಮುಂದೆ ಸುದೀಪ್ ಸರ್ ಕರೆದ್ಬಿಟ್ಟು ನೆಕ್ಸ್ಟ್ ಸಿನಿಮಾ ಮಾಡು ಅಂತ ಹೇಳಿದ್ರೆ ಅದಕ್ಕಿಂತ <laughs> ದೊಡ್ಡ ಖುಷಿ ಬೇರೆ ಇಲ್ಲ. ಸೊ ಆ ಒಂದು ಬಾಂಡಿಂಗ್ ಯಾವತ್ತೂ ಇದ್ದೇ ಇದೆ. But I don't know what the future has in store for me. ಯಾಕಂದರೆ ಇವತ್ತಿಲ್ಲಿರ್ತೀನಿ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇವಾಗ ರಂಗಿತರಂಗ ಮಾಡಿದಾಗ ನಾನು ರಂಗಿತರಂಗ ಅಷ್ಟು ದೊಡ್ಡ ಮಟ್ಟದ ಹಿಟ್ಟಾಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. I still remember, ರಿಲೀಸಿಗೆ ಮುಂಚೆ ದಿವಸ ಸಿನಿಮಾ 25 ದಿನ ಓಡಿದ್ರೆ ಸಾಕಪ್ಪ ಅಂತಿದ್ದೆ. ಯಾಕಂದರೆ ಸುತ್ತಮುತ್ತ ನೋಡ್ತಾ ಇದ್ದೆ ರಿಲೀಸ್ ಆಗೋ ಸಿನಿಮಾಗಳಿಗೆ ಏನಾಗ್ತಾಯಿತ್ತು ಅಂತ. ಬಟ್ ಆಡಿಯನ್ಸ್ ಅಷ್ಟು ಪ್ರೀತಿ ತೋರಿಸಿ 365 ದಿನ ಓಡಿಸಿದ್ರು. ಬಾಹುಬಲಿ ಬಂದಾಗ್ಲೂ ಆಡಿಯನ್ಸ್ ಫೈಟ್ ಮಾಡಿ ಸಿನಿಮಾನ ಗೆಲ್ಸಿದ್ರು. ಸೊ ಅದ್ಯಾವುದು ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು. ಅದಾದಮೇಲೆ ರಾಜರಥ ಮಾಡಿದೆ. ಅದರಲ್ಲಿ probably we expected something, did not work out that way. But what I gain from Rajaratha is, ನನಗೆ ಸುದೀಪ್ ಸರ್ ಇರ್ಬೋದು, ಇನ್ನೊಂದಷ್ಟು ಸ್ಟಾರ್ ನಟರು ಇರ್ಬೋದು, ಎಲ್ಲರೂ ರಾಜರಥ ಆದಮೇಲೆ ಫೋನ್ ಮಾಡಿಬಿಟ್ಟು ಅಪ್ರಿಷಿಯೇಟ್ ಮಾಡಿದ್ರು ನನ್ನ ಕೆಲಸನ. ಇನ್ಫ್ಯಾಕ್ಟ್ ನಾನು ರೀಸೆಂಟಾಗಿ ತಮಿಳ್ ಆ್ಯಕ್ಟರ್ ಸಿದ್ಧಾರ್ಥ್ ಸಿಕ್ಕಿದ್ರು ನನಗೆ. ಸಿಕ್ಕಿದಾಗ ಯಾರೋ ಇಂಟ್ರಡ್ಯೂಸ್ ಮಾಡಿಸಿ, ಈ ಥರ ಇವರು ರಂಗಿತರಂಗ, ಏ ಗೊತ್ತು ಗೊತ್ತು ನನಗೆ ರಂಗಿತರಂಗ ನೋಡಿದ್ದೀನಿ, ಆ್ಯಂಡ್ ಬಟ್ ನಂಗೆ ರಾಜರಥ ಇನ್ನೂ ಇಷ್ಟ ಅಂದರು. ನಾನು ಹೇಳಿದೆ, ಇಷ್ಟು ದಿನ ಎಲ್ಲಿದ್ರಿ ನೀವು? ದಯವಿಟ್ಟು ಇದನ್ನು ನಾನು ನಿಮ್ಮ ಪರ್ಮಿಷನ್ ಜೊತೆಗೆ ಯಾವ್ದಾದ್ರು ಒಂದು ಇಂಟರ್ವ್ಯೂಲ್ ಹೇಳೇ ಹೇಳ್ತೀನಿ. ಯಾಕಂದರೆ ನನಗೆ ಎಲ್ಲ ಬಂದ್ಬಿಟ್ಟು ರಂಗಿತರಂಗ ಸೂಪರ್ ಅಂತ ಹೇಳ್ತಾರೆ, ವಿಕ್ರಾಂತ್ ರೋಣ ಸೂಪರ್ ಅಂತ ಹೇಳ್ತಾರೆ, ರಾಜರಥ ಸೂಪರ್ ಅಂತ ಹೇಳಿದಾಗ ನನಗೆ ಇನ್ನಷ್ಟು ಖುಷಿ ಆಗುತ್ತೆ. ಯಾಕಂದರೆ ಆ ಸಿನಿಮಾ ಏನೇ ಆದ್ರೂ ನಾನು ಅಷ್ಟೇ ಪ್ರೀತಿಯಿಂದ ಮಾಡಿರೋ ಸಿನಿಮಾ. ಪ್ರಾಬ್ಲಿ ಎಲ್ಲೋ ಒಂದು ಕಡೆ ಸ್ಕ್ರೀನ್ ಪ್ಲೇನಲ್ಲಿ ಜನಕ್ಕೆ ಕನೆಕ್ಟ್ ಆಗಿಲ್ಲ ಆ cinema, but from a making perspective ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರು ಅದನ್ನು. But as a film he was the first person. In fact ಅವರು ನಿಮ್ದು ಪೋಸ್ಟರ್ ಬಿಟ್ಟಿದ್ರಲ್ಲ, ಒಂದು ಸ್ಕೂಟ್ರ್ ಮೇಲೆ ಕೂತಿರೋದು, ಅದು ತುಂಬ ಇಷ್ಟ ಆಯಿತು ಅಂತಂದರೆ ಆ ಲೆವೆಲ್ಗೆ ಅವ್ರು ಮಾತಾಡಿದಾಗ ಓಕೆ, ಎಲ್ಲೋ ಒಂದು ಕಡೆ ಅದನ್ನು ವ್ಯರ್ಥ ಆಗಿಲ್ಲ ಪ್ರಯತ್ನ. ಆ್ಯಂಡ್ ರಾಜರಥ ನೋಡೋ ಟೈಮಲ್ಲಿ ಸುದೀಪ್ ಸರ್ಗೆ ನಾನು ತೋರಿಸ್ದೆ ಸಿನಿಮಾನ. ಅವಾಗಲೇ ಅವ್ರು ಹೇಳಿದ್ದು, ಇಲ್ಲ ನೀವು, and of course express my wish to work with him. ಅವ್ರು ಹೇಳಿದ್ರು, ಸಿನಿಮಾ ನೋಡ್ಬಿಟ್ಟು ಹೇಳಿದ್ರು, ಇಲ್ಲ ಇವಾಗ ಡೈರೆಕ್ಟರ್ಸ್ ಅಂತ ತುಂಬ ಜನ ಇರ್ತಾರೆ, ಬಟ್ ಮೇಕರ್ಸ್ ಅಂತ ಕಮ್ಮಿ ಇರ್ತಾರೆ. ನಾನು I can see a maker in this, so I know you want to work with me, but I also would like to work with you, let's do it ಅಂತ ಹೇಳ್ಬಿಟ್ಟು ಎನ್ಕರೇಜ್ ಮಾಡಿದ್ರು. ಅದೇ ರೀತಿ ಇನ್ನೊಂದಷ್ಟು ನಟರು ನನಗೆ ಕಾಲ್ ಮಾಡಿ we should work together ಅಂತ ರಾಜರಥ ಆದಮೇಲೆ ಹೇಳಿದ್ರು. ಸೊ ಇದೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಸೊ ಅದೇ ರೀತಿ ಇವಾಗ ಬಿಲ್ಲರಂಗ ಭಾಷಾ ಮಾಡ್ತಾ ಇದ್ದೀನಿ, ಇಷ್ಟು ದೊಡ್ಡ ಸಿನಿಮಾ ಮಾಡ್ತೀನಿ ಅನ್ನೋದು 10 ವರ್ಷ ಹಿಂದೆ ಕೇಳಿದರೆ, ಏ ಅಷ್ಟೆಲ್ಲ ಬಜೆಟ್ ಯಾರು ಖರ್ಚು ಮಾಡ್ತಾರೆ ಕನ್ನಡದಲ್ಲಿ ಅಂತ ಹೇಳ್ತಾ ಇದ್ದೆ ನಾನು. ಬಟ್ ಇವತ್ತು ಮಾಡ್ತಾ ಇದ್ದೀನಿ. ಸೊ ಮುಂದಕ್ಕೆ ಏನಾಗುತ್ತೆ ಕಾದು ನೋಡೋಣ.